ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತೆ ಶ್ರೀ ಶಾರದಾದೇವಿಯವರು ಹೇಳುತ್ತಾರೆ, ಮಗು, ಜಗತ್ತಿನ ಎಲ್ಲ ವಸ್ತುಗಳು ಭಗವಂತನೇ ಎಂಬುದೇನೋ ನಿಜ. ಆದರೆ ಈ ಪ್ರಪಂಚದಲ್ಲಿ ಎಲ್ಲ ಜೀವಿಗಳು ತಮ್ಮ ಕರ್ಮ ಹಾಗೂ ಸ್ವಭಾವಗಳಂತೆ ನಡೆದುಕೊಂಡು ದುಃಖಕ್ಕೆ ಒಳಗಾಗುತ್ತವೆ. ಪ್ರಪಂಚಕ್ಕೆಲ್ಲ ಸೂರ್ಯ ಒಬ್ಬನೇ ನಿಜ, ಆದರೆ ಬೇರೆ ಬೇರೆ ವಸ್ತುಗಳಲ್ಲಿ ಆತನ ಪ್ರತಿಬಿಂಬ ಬೇರೆ ಬೇರೆಯಾಗಿ ಕಾಣುತ್ತದೆ. ಆಗ ಶಿಷ್ಯ ಪ್ರಶ್ನಿಸುತ್ತಾನೆ, ಅಮ್ಮ, ಎಲ್ಲವೂ ಭಗವಂತನ ಇಚ್ಛೆಯಂತೆಯೇ ನಡೆಯುವುದಾದರೆ ಆತ ಕರ್ಮದ ಪರಿಣಾಮವನ್ನೇಕೆ ಹೋಗಲಾಡಿಸುವುದಿಲ್ಲ? ಶ್ರೀಮಾತೆಯವರು ಉತ್ತರಿಸುತ್ತಾರೆ, ಖಂಡಿತ ಆತ ಮನಸ್ಸು ಮಾಡಿದರೆ ಮನುಷ್ಯ ಬೇಗನೆ ಗುರಿ ಮುಟ್ಟುವಂತೆ ಮಾಡಬಲ್ಲ. ಆದರೆ ಆತನ ಇಚ್ಛೆಯೇನು ಎಂದು ನಮಗೆ ಗೊತ್ತಿಲ್ಲ. ಒಂದು ಮಾತು ಹೇಳುತ್ತೇನೆ ಕೇಳು. ಈ ಸೃಷ್ಟಿಯಲ್ಲಿ ತುಂಬ ಗೊಂದಲವಿದೆ. ಶ್ರೀರಾಮಕೃಷ್ಣರು ಒಬ್ಬನಿಂದ ಒಂದನ್ನು ಮಾಡಿಸಿದರೆ ಇನ್ನೊಬ್ಬನಿಂದ ಇನ್ನೊಂದನ್ನು ಮಾಡಿಸುತ್ತಾರೆ. ಓ, ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಆಗುವುದಿಲ್ಲ. ಶ್ರೀಮಾತೆಯವರು ಈ ಮೂರು ನಾಲ್ಕು ವಾಕ್ಯಗಳಲ್ಲಿ ಭಗವಂತನ ಇಚ್ಛೆಯಂತೆ ಪ್ರತಿಯೊಂದು ನಡೆಯುತ್ತದೆ. ಅವನ ಇಚ್ಛೆ ಏನು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗುವುದಿಲ್ಲ. ನಿಜ, ಅವನೇ ನಮ್ಮ ತಾಯಿ, ತಂದೆ, ಬಂಧು, ಬಳಗ. ಅವನು ಬೇಕಿದ್ದರೆ ನಮ್ಮ ಎಲ್ಲ ಕರ್ಮದ ಪರಿಣಾಮವನ್ನು ಹೋಗಲಾಡಿಸಿ ಬೇಗ ಗುರಿ ಮುಟ್ಟುವಂತೆ ಮಾಡಬಹುದು. ಆದರೆ ಈಗ ನಮಗೆ ಅವನ ಇಚ್ಛೆ ಗೊತ್ತಿಲ್ಲ. ಆದ್ದರಿಂದ ನಮ್ಮ ನಮ್ಮ ಕರ್ಮ ಸ್ವಭಾವಗಳಂತೆ ಜೀವನ ನಡೆಯುತ್ತಿದೆ. ನಾವು ಅವನಲ್ಲಿ ಶರಣಾಗಿದ್ದೇ ಆದರೆ, ಶರಣಾಗಿ ಸಾಧನೆಯಲ್ಲಿ ತೊಡಗಿದ್ದೇ ಆದರೆ ನಮ್ಮ ಮನಸ್ಸು ಶುದ್ಧವಾಗುತ್ತಾ ಹೋಗುತ್ತದೆ. ಶುದ್ಧ ಮನಸ್ಸಿನಲ್ಲಿ ಭಗವಂತನ ಆತ್ಮಸೂರ್ಯನ ಪ್ರತಿಬಿಂಬ ಸ್ಪಷ್ಟವಾಗಿ, ಹೆಚ್ಚೆಚ್ಚು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಆಗ ನಾವು ಅವನ ಇಚ್ಛೆಯನ್ನು ಈಡೇರಿಸುವ ಸಮರ್ಥ ಮಾಧ್ಯಮವಾಗುತ್ತೇವೆ. ನಮಸ್ಕಾರ.